ರಾಮಕ್ಷತ್ರಿಯ ಸೇವಾ ಸಂಘ ಜಪ್ಪು Mangalore ವತಿಯಿಂದ ಸೆಪ್ಟೆಂಬರ್ 28ರಂದು ಬೆಳಿಗ್ಗೆ 10 ಗಂಟೆಗೆ ಮಾರ್ಗನ್ಸ್ ಗೇಟ್ನ ಪಾಲೆಮರ್ ಗಾರ್ಡನ್ ಸಭಾಂಗಣದಲ್ಲಿ ಅಭಿನಂದನಾ ಸಮಾರಂಭ ಆಯೋಜಿಸಲಾಗಿದೆ ಎಂದು ಮಾಜಿ ಸಚಿವ ಜೆ ಕೃಷ್ಣ ಪಾಲೆಮರ್ ತಿಳಿಸಿದ್ದಾರೆ. ಮಂಗಳೂರಿನಲ್ಲಿ ಶುಕ್ರವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, 75 ವರ್ಷಗಳ ಪರಂಪರೆಯ ರಾಮಕ್ಷತ್ರಿಯ ಸೇವಾ ಸಂಘವು ಸಮಾಜಮುಖಿ ಚಟುವಟಿಕೆಗಳ ಮೂಲಕ ವೈದ್ಯಕೀಯ ಸಹಾಯ, ವಿದ್ಯಾದಾನ, ರಕ್ತದಾನ, ಪ್ರತಿಭಾ ಪುರಸ್ಕಾರ ಮತ್ತು ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಿರಂತರವಾಗಿ ನಡೆಸಿಕೊಂಡು ಬರುತ್ತಿದೆ. ಈ ಬಾರಿ ನಮ್ಮ ಸಮುದಾಯ ಮತ್ತು ಇತರ ಸಮುದಾಯದಲ್ಲಿ ಸಾಧನೆ ಮಾಡಿದ ಗಣ್ಯರನ್ನು ಗೌರವಿಸುವ ಸಮ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ಎಂದರು. ಮಂಗಳೂರಿನ ಫಾದರ್ ಮುಲ್ಲರ್ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯ ಹೃದ್ರೋಗ ಶಾಸ್ತ್ರ ವಿಭಾಗ ಮುಖ್ಯಸ್ಥ ರಾಮಕ್ಷತ್ರಿಯ ಸಮಾಜದ ಡಾಕ್ಟರ್ ಎಚ್ ಪ್ರಭಾಕರ, ಜಿಲ್ಲಾ ವೆನ್ಲಾಕ್ ಆಸ್ಪತ್ರೆಯ ಮೂತ್ರರೋಗ ತಜ್ಞ ಡಾಕ್ಟರ್ ಸದಾನಂದ ಪೂಜಾರಿ, ಭಾರತೀಯ ವೈದ್ಯಕೀಯ ಸಂಘದ ಡಾಕ್ಟರ್ ಬಿಸಿ ರಾಯ್ ಸ್ಮಾರಕ ರಾಷ್ಟ್ರೀಯ ಸಮುದಾಯ ಸೇವಾ ಪುರಸ್ಕಾರ ಪಡೆದ ಡಾಕ್ಟರ್ ಎಂ ಅನ್ನಯ್ಯ ಕುಲಾಲ್ ಉಳ್ತೂರು, ಅಂತಾರಾಷ್ಟ್ರೀಯ ಕ್ರೀಡಾಪಟು ನಾಗಶ್ರೀ ಗಣೇಶ ಶೇರುಗಾರ್ ಅವರನ್ನು ಸನ್ಮಾನಿಸಲಾಗುವುದು. ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದ ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿ ಆಶೀರ್ವಚನ ನೀಡುವರು. ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ನಿಟ್ಟೆ ವಿವಿ ಸಹಕುಲಾಧಿಪತಿ ಡಾಕ್ಟರ್ ಶಾಂತರಾಮ ಶೆಟ್ಟಿ, ಶಾಸಕರಾದ ಡಿ ವೇದವ್ಯಾಸ್ ಕಾಮತ್, ಉಮಾನಾಥ ಎ ಕೋಟ್ಯಾನ್ ಅತಿಥಿಯಾಗಿರುವರು. ಬೆಳಿಗ್ಗೆ 9ರಿಂದ 10ರವರೆಗೆ ಯಕ್ಷತೆಲಿಕೆ ಹಾಸ್ಯ ರಸಧಾರೆ ಕಾರ್ಯಕ್ರಮ, ಡಾಕ್ಟರ್ ಶಿವಾನಂದ ಬೇಕಲ್ ಅವರ ಒಗಟಿನ ಮನೆ ಕೃತಿ ಬಿಡುಗಡೆ ನಡೆಯಲಿದೆ ಎಂದು ವಿವರಿಸಿದರು.
ಈ ಕಾರ್ಯಕ್ರಮದ ಸಂಕ್ಷಿಪ್ತ ಒಂದು ವರದಿಯನ್ನು ಅಥವಾ ಕಾರ್ಯಕ್ರಮಗಳು ಏನು ಅಂತಲೇ ತಮ್ಮ ಮುಂದೆ ಇಡಲಿಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ಬೆಳಗಿನಿಂದ ನಾವು ಪ್ರಾರ್ಥನೆಯಿಂದ ಆರಂಭಗೊಳ್ತಿದ್ದೇವೆ ಮತ್ತು ಸ್ವಾಗತ, ಪ್ರಾಸ್ತಾವಿಕ, ಸಮಾರಂಭದ ಉದ್ಘಾಟನೆ, ಸನ್ಮಾನ, ಸನ್ಮಾನಿತರ ಅನಿಸಿಕೆ, ಅತಿಥಿಗಳ ಭಾಷಣ, ಕೃತಿ ಬಿಡುಗಡೆ, ಅಧ್ಯಕ್ಷ ಭಾಷಣ, ಧನ್ಯವಾದ, ಇದಿಷ್ಟು ಕಾರ್ಯಕ್ರಮಗಳು. ಇದರ ನಡುವೆ ಬೆಳಿಗ್ಗೆ 9 ಗಂಟೆಯಿಂದ 10 ಗಂಟೆವರೆಗೆ ಯಕ್ಷ ತಿಲಿಕೆ ಎಂಬ ಯಕ್ಷ ದಿಗ್ಗಜರಿಂದ ಹಾಸ್ಯದ ರಸದಾರಿ ಒಂದು ಕಾರ್ಯಕ್ರಮ. ಇದು ವಿನೂತ ಪ್ರಯೋಗ ನಮ್ಮಲ್ಲಿ ಆ ದಿನ ಬೆಳಿಗ್ಗೆ ನಡೆಯಲಿಕ್ಕಿದೆ. ಅದೇ ದಿನ ಬೆಳಿಗ್ಗೆ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗಳ ಆಗಮನ, ಅವರನ್ನು ಪೂರ್ಣಕುಂಭ ಸ್ವಾಗತದೊಂದಿಗೆ ಅವರನ್ನು ನಾವು ಬರಮಾಡಿಕೊಳ್ಳಲಿದ್ದೇವೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಮತ್ತು ಹೆಚ್ಚಿನ ಪಬ್ಲಿಸಿಟಿ ಕೊಡಬೇಕು ಅಂತ ತಮ್ಮಲ್ಲಿ ಈ ಮೂಲಕ ನಾನು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಿದ್ದೇನೆ. ಬೆಳಗಿನಿಂದ ಉಪಹಾರದ ವ್ಯವಸ್ಥೆಗಳು ಮತ್ತು ಮಧ್ಯಾಹ್ನದ ಊಟದ ವ್ಯವಸ್ಥೆಗಳು ಕೂಡ ನಾವು ಅದರ ವ್ಯವಸ್ಥೆ ಮಾಡಲಿಕ್ಕಿದ್ದೇವೆ. ಮತ್ತು ಆ ದಿನದ ಕಾರ್ಯಕ್ರಮಗಳ ವಿವರವನ್ನು ನಾವೀಗ ನಿಮ್ಮ ಮುಂದಿಟ್ಟಿದ್ದೇವೆ. ಇದರಲ್ಲಿ ಏನಾದರೂ ಕೇಳಲಿಕ್ಕಿದ್ದರೆ ದಯವಿಟ್ಟು ತಾವು ಅದನ್ನು ಕೇಳ್ಬೋದು.
ನಮ್ಮ ಪಾಲೆಮಾರರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯುವಂಥದ್ದು ಪಾಲೆಮಾರ್ ಗಾರ್ಡನ್ನಲ್ಲಿ, ಮಾರ್ಗಸ್ ಗೇಟ್ನ ಹೃದಯ ಭಾಗದಲ್ಲಿರುವಂಥದ್ದು ಪಾಲೆಮಾರ್ ಗಾರ್ಡನ್. ಹೆಚ್ಚಿನವರು ತಾವೆಲ್ಲ ನೀವು ಅದಕ್ಕೆ ಭೇಟಿ ಕೊಟ್ಟಿದ್ದೀರಿ ಈಗಾಗಲೇ. ಸೊ ದಯವಿಟ್ಟು ಏನಾದರೂ ಕೇಳಲಿಕ್ಕಿದ್ದರೆ ಕೇಳ್ಬೋದು. ಮತ್ತು ನಮ್ಮ ಪಾಲೆಮಾರ್ ಸರಲ್ಲಿ ಕೂಡ ನಾನು ರಿಕ್ವೆಸ್ಟ್ ಮಾಡ್ತಿದ್ದೇನೆ, ತಾವು ಕೂಡ ಒಂದು ಇದರ ಬಗ್ಗೆ ಒಂದು ಎರಡು ಮಾತು ಮಾತಾಡಬೇಕು.
ಪ್ರತಿ ವರ್ಷ ನಾವು ಪ್ರತಿ ವರ್ಷ ಒಂದೊಂದು ಕಾರ್ಯಕ್ರಮವನ್ನು ತಗೊಳ್ತೇವೆ. ಆದರೆ ಈ ವರ್ಷ ನಮ್ಮ ಸಮಾಜವನ್ನೇ ಗುರುತಿಸುವಂಥದ್ದಲ್ಲ, ಸಮಾಜ ಸಣ್ಣದಿದ್ದರೂ ಕೂಡ ಇತರ ಸಮಾಜದ ಸಾಧಕರನ್ನು ಸಮಾಜಕ್ಕೆ ಗೊತ್ತುಪಡಿಸುವಂಥದ್ದು, ಆ ಸಮಾಜದ ಇತರ ಸಮಾಜದ ಒಬ್ಬ ಸಾಧಕರು ಇವತ್ತು ಯಾವುದೇ ಸಾಧನೆ ಮಾಡಿದರೂ ಕೂಡ ಸಾಮಾನ್ಯವಾಗಿ ಎಲ್ಲ ಸಮಾಜಕ್ಕೆ ಅದರ ಪ್ರಯೋಜನ ಸಿಕ್ಕಿರ್ತದೆ. ಅದರಿಂದಾಗಿ ನಾವು ಅಂಥವರನ್ನು ಗುರುತಿಸಿ ಸನ್ಮಾನಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳುವ ನಿಟ್ಟಿನಲ್ಲಿ ಈ ವರ್ಷ ಇಂಥ ಕಾರ್ಯಕ್ರಮವನ್ನು ತಗೊಳ್ತೇವೆ. ಪ್ರತಿ ವರ್ಷ ಕೂಡ ಸಾಧಕರನ್ನು, ಇತರ ಸಮಾಜದ ಸಾಧಕರನ್ನು ಕೂಡ ನಾವು ಒಟ್ಟಿಗೆ ಒಂದೇ ದಾರಿಯಲ್ಲಿ ಕೊಂಡೋಗಿ ಹಿಂದುಳಿದ ಸಮಾಜ, ಹಿಂದುಳಿದ ವರ್ಗವನ್ನು ಪ್ರೋತ್ಸಾಹಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳುವಂಥ ಭಾವನೆಯಿಂದ ಇಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಪ್ರತಿ ವರ್ಷ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ ನಾವು. ನಮ್ಮದು ಒಟ್ಟಿಗೆ ಎಲ್ಲ ಇಡೀ ರಾಜ್ಯದಲ್ಲಿದ್ದರೆ ಒಂದು 50,000 ಪಾಪ್ಯುಲೇಷನ್ ಇರ್ಬೋದು.
ಅಂದ್ರೆ ನೀವು ಸಮೀಕ್ಷೆಗೆ ವಿರೋಧ ಇಲ್ಲ ಅಂತ ಆಯ್ತು ಸಮೀಕ್ಷೆಗೆ.
ಸಮೀಕ್ಷೆಗೆ ವಿರೋಧ ಇಲ್ಲ, ಒಳ್ಳೆಯದು. ನಮ್ಮಲ್ಲಿ ಕೂಡ ಕೋಟೆಗಾರ, ರಾಮಕ್ಷತ್ರಿಯ, ಬೇರೆ ಬೇರೆ ಕ್ಷತ್ರಿಯ, ತುಂಬ ರಾಜು ಕ್ಷತ್ರಿಯ, ಮತ್ತೊಂದು ಕ್ಷತ್ರಿಯ ಇದೆಲ್ಲ ಇದೆ. ಅದನ್ನೆಲ್ಲ ಏಕನಾಮದಿಂದ ಕರೀಲಿಕ್ಕೆ ನಮ್ಮೆಲ್ಲರ ಪ್ರಯತ್ನ. ಯಾಕಂತ ಹೇಳಿದರೆ ಕೋಟೆಗಾರರು ಅಂತ ಹೇಳುವಂಥದ್ದು ಹಿಂದಿನಿಂದಲೂ, ಬ್ರಿಟಿಷ್ ಕಾಲದಿಂದಿದ್ದು ಹಿಂದಿನಿಂದಲೂ ಒಂದು ರಾಮಕ್ಷತ್ರ ಸಮಾಜದಲ್ಲಿ ಒಂದು ಅಂಗ. ಅದರಿಂದಾಗಿ ನಾವು ರಾಮಕ್ಷತ್ರಿಯ, ಕೋಟೆಗಾರ ಬೇರೆ ಬೇರೆ ಅಲ್ಲ, ಅದು ಒಂದೇ ಸಮಾಜ, ಅದು ಒಂದೇ ಹೆಸರಿಂದ ಕರೀಲಿಕ್ಕೆ ಆದರೂ ಒಳ್ಳೆಯದೇ. ನಾನು ಭಾಳ ಸಮಯದ ನಂತರ ನಿಮ್ಮ ಮುಂದೆ ಬಂದು ನಿಮ್ಮನ್ನು ಆಹ್ವಾನಿಸ್ತಿದ್ದೇನೆ. ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಸೇರಿ ನಮ್ಮ ಸಣ್ಣ ಸಮಾಜಕ್ಕೆ ಸಹಕರಿಸಬೇಕು ಅಂತ ಹೇಳುವಂಥದ್ದನ್ನು ಮನವಿಯನ್ನು ಕೂಡ ನಾನು ಈ ಮೂಲಕ ಮಾಡ್ತಾ ಇದ್ದೇನೆ. ಬಾಕಿಯವರ ಪರಿಚಯ ನಮ್ಮ ಸಂಘದ ಅಧ್ಯಕ್ಷರು ಮುರಳಿಯವರು, ಮತ್ತು ಗೌರವಾಧ್ಯಕ್ಷರು ರವೀಂದ್ರ, ಮತ್ತು ಕಾರ್ಯದರ್ಶಿ ಮತ್ತೊಬ್ಬರು ರವೀಂದ್ರರು, ಮತ್ತೊಬ್ಬರು ದಿನೇಶ್ ಕುಮಾರ್ ಬೇಕಲ್ರು ಅಂತ ಖಜಾಂಚಿಯವರು.
ಸಂಘದ ಗೌರವಾಧ್ಯಕ್ಷ ರವೀಂದ್ರ ಕೆ, ಅಧ್ಯಕ್ಷ ಮುರಳೀಧರ್ ಸಿಎಚ್, ಕಾರ್ಯದರ್ಶಿ ರವೀಂದ್ರ ರಾವ್ ಕೆ, ಕೋಶಾಧಿಕಾರಿ ದಿನೇಶ್ ಕುಮಾರ್ ಬೇಕಲ್ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.